ಹಾಯ್ ಹಲೋ ನಮಸ್ತೆ, ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಬುಧವಾರ ಬೆಳಗಿನ ಜಾವ ರೈತರನ್ನು ಪೊಲೀಸರು ಬಂಧಿಸಿರುವ ಘಟನೆ ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ನಡೆದಿದೆ. ಮಂಗಳವಾರ ರಾತ್ರಿ ನಗರದ ಕೋರ್ಟ್ ರಸ್ತೆಯಲ್ಲಿ ಇರುವ ಎಸಿ ಕಚೇರಿ ಎದುರು ಶಿವಮೊಗ್ಗ ಜಿಲ್ಲಾ ರೈತ ಸಂಘ ಸಾಗರ ಘಟಕದ ವತಿಯಿಂದ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಗಿತ್ತು. ಇನ್ನು ರೈತರ ಪ್ರತಿಭಟನೆ ನಡೆಯುತ್ತಿರುವ ಸ್ಥಳದ ಪಕ್ಕದಲ್ಲಿಯೇ ಸಾಗರದ ನೂತನ ಮಿನಿ ವಿಧಾನಸೌಧ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮ ಇಂದು ನಡೆಯಲಿದ್ದು, ಕಾರ್ಯಕ್ರಮಕ್ಕೆ ಕ್ಷೇತ್ರದ ಶಾಸಕರು ಸೇರಿದಂತೆ ಸಚಿವರು ಕೂಡ ಆಗಮಿಸಲಿದ್ದಾರೆ. ಕಾರ್ಯಕ್ರಮಕ್ಕೆ ಅಡ್ಡಿಪಡಿಸುವ ಮಾಹಿತಿ ಬಂದ ತಕ್ಷಣ ಸಾಗರ ಪೊಲೀಸರು ಇಂದು ಬೆಳಗಿನ ಜಾವ ಧರಣಿ ಸತ್ಯಾಗ್ರಹ ನಡೆಸುತ್ತಿರುವ ಸ್ಥಳದಲ್ಲಿ ಮಲಗಿದ್ದ ರೈತರನ್ನು ವಶಕ್ಕೆ ಪಡೆದು ಬಂಧಿಸಿದ್ದಾರೆ. ಈ ಸಂದರ್ಭದಲ್ಲಿ ರೈತ ಮುಖಂಡರು ಕ್ಷೇತ್ರದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಶಿವಮೊಗ್ಗ ಜಿಲ್ಲಾ ರೈತ ಸಂಘದ ಜಿಲ್ಲಾ ಅಧ್ಯಕ್ಷ ದಿನೇಶ್ ಶಿರವಾಳ್ ನೇತೃತ್ವದಲ್ಲಿ ನಡೆಯುತ್ತಿದ್ದ ಪ್ರತಿಭಟನೆಯಾಗಿದ್ದು, ಜಿಲ್ಲಾ ಅಧ್ಯಕ್ಷ ದಿನೇಶ್ ಶಿರವಾಳ್ ಸೇರಿದಂತೆ 11ಕ್ಕೂ ಹೆಚ್ಚು ರೈತ ಮುಖಂಡರನ್ನು ಬಂಧನ ಮಾಡಲಾಯಿತು.
ಯಾವುದೇ ಪರ್ಮಿಷನ್ ನೀವು ತಗೊಂಡಿಲ್ಲ.
ಸಂಜೆ ಹೇಳಿ.
ಕೇಳೋದಿಲ್ಲ ಬಾಯ್.
ನಿನ್ನೆ ಸಂಜೆ ಹೇಳಿ.
ಏನು ಹೇಳಿ?
ಅಷ್ಟೆಲ್ಲ ಕೆಲಸಕ್ಕೆ ಹೋದ್ರಿ ಮತ್ತೆ ಏನೋ ಸುಮಾರು ಬಂದ ಇರಲಿ.
ಧಿಕ್ಕಾರ ಧಿಕ್ಕಾರ, ಶಾಸಕರಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಬೇಳೂರು ಗೋಪಾಲ ಕೃಷ್ಣಗೆ ಧಿಕ್ಕಾರ, ಧಿಕ್ಕಾರ, ಮಧು ಬಂಗಾರಪ್ಪಗೆ ಧಿಕ್ಕಾರ, ಈ ದರಿದ್ರ ಆಡಳಿತಕ್ಕೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ, ಪೊಲೀಸರ ದೌರ್ಜನ್ಯಕ್ಕೆ ಧಿಕ್ಕಾರ, ಪೊಲೀಸರ ದೌರ್ಜನ್ಯಕ್ಕೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಪೊಲೀಸರ ದೌರ್ಜನ್ಯಕ್ಕೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ.
ಯಾಕೆ ಸರ್ ನೀವು ಇದು ಮಾಡ್ತಾ ಇದ್ದೀರಿ? ನಾನು ಈಗಲೇ ಹೇಳಿ, ದಯವಿಟ್ಟು. 6 ತಿಂಗಳಾಯ್ತು ಒಬ್ಬರನ್ನ.
ಚಪ್ಪಲಿ ಇದೆ.
ಸರ್, ಇನ್ನೂ ಅರೆಸ್ಟ್ ಮಾಡಿಲ್ಲ, ನೀವು ಮೆಸೇಜ್ ಕಳಿಸ್ತಾ ಇದ್ದೀರಿ.
ಕೃಷ್ಣ ಬೇಳೂರು ಧಿಕ್ಕಾರ! ಗೋಪಾಲ್ ಕೃಷ್ಣ ಬೇಳೂರ್ಗೆ, ಗೋಪಾಲ್ ಕೃಷ್ಣ ಬೇಳೂರ್ಗೆ, MLA ಮಧು ಬಂಗಾರಪ್ಪನಿಗೆ.
ಗೋಪಾಲಕೃಷ್ಣ ಬೇಳೂರ್ಗೆ, ಗೋಪಾಲಕೃಷ್ಣ ಬೇಳೂರ್ಗೆ, ಗೋಪಾಲಕೃಷ್ಣ ಬೇಳೂರ್ಗೆ, ಗೋಪಾಲಕೃಷ್ಣ ಬೇಳೂರ್ಗೆ, ಗೋಪಾಲಕೃಷ್ಣ ಬೇಳೂರ್ಗೆ ಧಿಕ್ಕಾರ, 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 ಧಿಕ್ಕಾರ,
ಸುಮ್ಮನೆ ಹಿಂಗ್ ಮಾಡಿದ್ರೆ
ಧಿಕ್ಕಾರ, ಧಿಕ್ಕಾರ.
ನೀವೇನು ಮಾಡೋದೇ ಬೇಡ.
ಇಲ್ಲ.
ಅದಲ್ಲೇ ಇರ್ಲಿ ಬಿಡ್ರಿ. ಆಮೇಲೆ
ಚಾಪೆನೂ ಅಲ್ಲಿ ಇರ್ಬೇಕಾಯ್ತು.
ಶಾಸಕರು
ಮನೆ ಹೋಗಿ ತಗೊಂಡು ಬಿಡ್ಬೋದು.
ಮನೆ ಮನೆ ಮುತ್ತಿಗೆ ಹಾಕ್ರೆ ಒಂದ್ ದಿವಸ ಕರೆ ಕೊಡ್ತೀನಿ, ಬಂದು ಸಾಯ್ಲಿ ಇವ್ರು.
ಯಾರು ಹೋಗಲ್ಲ.
ಅಲ್ಲೇ ಇರ್ಲಿ ಬಿಡ್ರಿಪ್ಪ.
ಎಷ್ಟೋ ಕಳ್ಕೊಂಡಿವಿ ರೈತರು, ಸಾವಿರಾರು ದಿವಸ ಸಮಯ ಹಾಳು ಮಾಡ್ಕೊಂಡಿವಿ. 3-4 ವರ್ಷದಿಂದ 150, 500, 600 ಜನ ರೈತರು ತಾಲೂಕ್ ಆಫೀಸ್ ಅಲ್ದೀವಿ.
ಅದು MLA ಮನೆ, MLA ಹೊರ್ಸಕ್ ಬೇಕಾಗೈತೆ. ಒಂದ್ ಕಾಲದಲ್ಲಿ ಈ ಮಧು ಬಂಗಾರಪ್ಪನಿಗೆ MLA ಹೊರ್ಸಕ್ ಬೇಕಾಗ್ತದೆ.
ನಾಚಿಕೆ ಆಗ್ಬೇಕ್ರಿ MLAಗೆ, ನಾಚಿಕೆ ಆಗ್ಬೇಕು MLAಗೆ.
ಬರ್ತಾನ ಟಾರ್ಪಲ್ನ ಅವ್ನ್ ಮೊಬೈಲ್ ಹಾಕೊಂಡ್ರ ಅವ್ನ ಮನೆಗೆ.
ಎಲ್ಲಿ ಎಲ್ಲಿ ವ್ಯವಹಾರ ಮಾಡೋದ್ರ ತಾಲೂಕ್ ಆಫೀಸಿಗೆ ಬೀಗ ಹಾಕಿದೀವಿ.
ಆ ಅಯೋಗ್ಯ ಅವನು ಯಾವ್ದೋ ಕಾಲದಾಗ ಮಾಜಿ ಇದ್ದಾಗ ಬಂದಿದ್ದ ರಾತ್ರಿ 12 ಗಂಟೆಗೆ ಎಬ್ಸಕ್ಕೆ.
ಅದನ್ನ ಕೇಳಕ್ ಆಗಕ್ಕೆ ನೀವೇನ್ ಮಾಡ್ತೀರಾ ಸರ್?
ಇವತ್ತು ತೊಂದ್ರೆ ಆಗೈತೆ ಅಂದ್ರೆ MLA ಕೇಳ್ತಾ ಇಲ್ಲ ಎಲೆಕ್ಷನ್.
ನೀವೇನ್ ಮಾಡ್ತೀರಾ? ರಾತ್ರಿ ನಿಮಗೆ ಮನವಿ ಕೂಡ ಆಗ್ಬೇಕಿದ್ದು ರೈತರ ಮೇಲೆ ಅನ್ಯಾಯ.
ಬನ್ನಿ ಬನ್ನಿ.
ನಾವ್ ಯಾರು ತೊಂದ್ರೆ ಕೊಡಕ್ಕಾಗಿ ಬಂತ ಇರಲ್ಲ ಇಲ್ಲಿ. ನಮ್ ಕೆಲ್ಸ ಮಾಡ್ಕೊಡ್ಲಿ ಅಟ್ಲೀಸ್ಟ್.
ತಂದೆ ಕೂಡ ದಿವಸ ಇದೆ. ಧಿಕ್ಕಾರ, ಧಿಕ್ಕಾರ,
ಶಿವಮೊಗ್ಗ ಜಿಲ್ಲಾ ಪೊಲೀಸ್ ವ್ಯವಸ್ಥೆಗೆ ಧಿಕ್ಕಾರ, ಗೋಪಾಲ್ ಕೃಷ್ಣ ಬೇಳೂರ್ಗೆ ಧಿಕ್ಕಾರ, ಸಚಿವ ಮಧು ಬಂಗಾರಪ್ಪನಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಈ ದರಿದ್ರ ಆಡಳಿತ ಶಿವಮೊಗ್ಗ ಜಿಲ್ಲೆಯಲ್ಲಿ ಪೊಲೀಸ್ ವ್ಯವಸ್ಥೆ ಸತ್ತೋಗಿದೆ. ಯಾರು ಕೂಡ ಜನರ ರಕ್ಷಣೆಗಿರ್ಲಿಲ್ಲ. ಇವತ್ತು ಅರೆಸ್ಟ್ ಮಾಡ್ಲಿಕ್ಕೆ ಯಾವನೋ ಹೇಲ್ಬರ್ಕ್ ರಾಜಕಾರಣಿ ಹೇಳಿದ ಮಾತು ಕೇಳಿ ಬೆಳಗಿನ ಜಾವ 5 ಗಂಟೆ ಮಲಗಿದವ್ರನ್ನ ಅರೆಸ್ಟ್ ಮಾಡ್ಲಿಕ್ಕೆ ಬಂದಿದ್ದಾರೆ. ಸುಮಾರು 2-3 ವರ್ಷದಿಂದ ಜನರು ಕಷ್ಟ ಕೇಳಲಿಕ್ಕಿರ್ಲಿಲ್ಲ. ಈ ಮಧು ಬಂಗಾರಪ್ಪ, ಈ ಗೋಪಾಲ್ ಕೃಷ್ಣ ರಾಜಕಾರಣ ಮಾಡ್ಲಿಕ್ಕೆ ಅನ್ಫಿಟ್ ಇವರು. ಇವ್ರು ಯಾವುದೇ ರೀತಿಯ ಜನರು ಸೇವೆ ಮಾಡಕ್ಕಿಲ್ಲ. ಯಾವುದೋ ಒಂದು ಜಾತ್ರೆ ತಗೊಂಡು MP ಚುನಾವಣೆಗೆ ಓಡಾಡ್ಲಿಕ್ಕೆ ಬರ್ತಾರೆ. ಇನ್ನು ಯಾವುದೇ ಸರಿಯಾದ ಸೌಲಭ್ಯ ಇಲ್ಲ. ಈಗಾಗಲೇ ಈ ಕಟ್ಟಡ ಉದ್ಘಾಟನೆ ಮಾಡೋ ನಾಟಕ ಆಡ್ಲಿಕ್ಕೆ ಬರ್ತಾ ಇದ್ದಾರೆ. ಗೋಪಾಲ್ ಕೃಷ್ಣ ಬೇಳೂರು ರಾಜಕಾರಣ ಮಾಡೋದ್ಬಿಟ್ಟು ಯಾವ್ದಾದ್ರು ಬೇರೆ ವ್ಯವಹಾರ ಮಾಡ್ಲಿಕ್ಕೆ ಹೇಳ್ರಿ ಅವರಿಗೆ.
ಆದಂತ ಹೋರಾಟ ಮಾಡಿ ನಾಚಿಕೆ ಆಗ್ಬೇಕು ಅವರಿಗೆ ಸ್ವಲ್ಪ. ಅದನ್ನು ಕೇಳಕ್ ಯೋಗ್ಯತೆ ಇದ್ರೈತಿ. ರೈತರನ್ನ ಇಲ್ಲಿ ಕೂತಾರನ್ನ ಏನು ಅಂತ ಕೇಳಕ್ ಹೋದ್ರೈತಿ.
ಗೋಪಾಲ್ ಕೃಷ್ಣ ಬೇಳೂರು ಆಯ್ಕೆ ಆದ್ಮೇಲೆ ಸಾಗರ ತಾಲೂಕಿನಾದ್ಯಂತ ಗುಂಡಾಲಿ ಕಟ ಜೋರಾಗಿ ನಡೀತಾ ಇದೆ.
5:30 ಗಂಟೆಗೆ ಇವ್ರನ್ನ ಇಲ್ಲಿ ಅರೆಸ್ಟ್ ಮಾಡ್ಸಕ್ಕೆ ಅದು ಯೋಗ್ಯತೆ ಬೇಕಂತ.
ಈ ಗುಂಡಾಲಿ ವ್ಯವಹಾರ ನಡೆಸಲಿಕ್ಕೆ ಒಬ್ಬ ಶಾಸಕನಾಗಿ ಆಯ್ಕೆ ಆಗಿ ಬಂದಿದ್ದಾರೆ ಅಷ್ಟೇ.